ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಧೂಮ್ರಾಕ್ಷನು ಹನುಮಂತನಿಂದ ಹತನಾದುದು ಎಂಬ ಐವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಕಿತ್ತಲಾಗಿ ವಾನರರು ಯುದ್ಧಾಕಾಂಕ್ಷೆಯಿಂದಲೇ ಕಾದಿದ್ದುದರಿಂದ ತಮಗೆ ಎದುರಾಗಿ ಧೂಮ್ರಾಕ್ಷನು ಯುದ್ಧಕ್ಕೆ ಬರುತ್ತಿರುವುದನ್ನು ಕಂಡೊಡನೆ ಪರಮ ಸಂತೋಷದಿಂದ ಸಿಂಹನಾದಗಳನ್ನು ಮಾಡಿದರು. ಎಲ್ಲರೂ ಒಂದೊಂದು ವೃಕ್ಷಗಳನ್ನೆತ್ತಿಕೊಂಡು ಹೊರಟರು. ರಾಕ್ಷಸರು ಶೂಲ ಮುದ್ಗರಾದಿ ಆಯುಧಗಳ ಸಮೇತ ಮುಂದೆ ಬಂದರು. ಈ ಎರಡು ಪಕ್ಷದವರು ಪ್ರಬಲವಾಗಿ ಹೋರಾಡುವುದಕ್ಕೆ ತೊಡಗಿದರು. ಬಹಳ ಭಯಂಕರವಾದ ತುಮುಲ ಯುದ್ಧವು ನಡೆಯಿತು. ಘೋರ ರಾಕ್ಷಸರೆಲ್ಲರೂ ಒಂದಾಗಿ ಸೇರಿ ಬಂದು ಮಹಾಭಯಂಕರಗಳಾದ ಪರಿಘಗಳಿಂದಲೂ ತ್ರಿಶೂಲಗಳಿಂದಲೂ ಇನ್ನೂ ಬಗೆ ಬಗೆಯ ಆಯುಧಗಳಿಂದಲೂ ನಾನಾ ಕಡೆಗಳಲ್ಲಿಯೂ ವಾನರರನ್ನು ಕತ್ತರಿಸುತ್ತಾ ಬಂದರು. ಇತ್ತಲಾಗಿ ವಾನರರು ರಾಕ್ಷಸರನ್ನು ವೃಕ್ಷಗಳಿಂದ ಬಡಿದು ಕೊಲ್ಲುತ್ತಿದ್ದರು. ಈ ಕಪಿಗಳ ಹಾವಳಿಯನ್ನು ನೋಡಿ ಶತ್ರುಗಳಿಗೆ ಕೋಪವು ಹೆಚ್ಚಿತು. ಅವರೆಲ್ಲರೂ ಅತಿ ಭಯಂಕರಗಳಾಗಿಯೂ ಕಾಲಾಗ್ನಿಯಂತೆ ದೇದೀಪ್ಯಮಾನವು ಟಂಕಪತ್ರವುಳ್ಳವುಗಳು ಆದ ತೀಕ್ಷ್ಣಗಳಾದ ಬಾಣಗಳಿಂದ ವಾನರರನ್ನು ಪ್ರಹರಿಸುತ್ತಿದ್ದರು. ಹೀಗೆ ರಾಕ್ಷಸರು ದೊಡ್ಡ ಗದೆಗಳನ್ನು, ಪಟ್ಟಸಗಳನ್ನು, ಕೂಟ ಮುದ್ಗರಾದಿ ಆಯುಧಗಳನ್ನು ಹಿಡಿದು ಕಂಡ ಕಂಡ ಕಡೆ ವಾನರರನ್ನು ಧ್ವಂಸ ಮಾಡುತ್ತಿರಲು ಬಲಾಢ್ಯರಾದ ವಾನರರೆಲ್ಲರೂ ರೋಷೋತ್ಸಾಹದಿಂದ ಸ್ವಲ್ಪ ಮಾತ್ರವೂ ಹಿಂಜರಿಯದೆ ಹೊಡೆದಾಡಿದರು. ಶೂಲ ಮುದ್ಗರಾದಿ ಆಯುಧಗಳಿಂದ ತಾವು ಗಾಯ ಹೊಂದಿದ ರೋಷದಿಂದ ಮರಗಳನ್ನು ಶಿಲೆಗಳನ್ನು ಕೈಗೆತ್ತಿಕೊಂಡರು. ಆ ವಾನರ ವೀರರೆಲ್ಲರೂ ಸಿಂಹನಾದ ಮಾಡುತ್ತಾ ತಮ್ಮ ತಮ್ಮ ಹೆಸರುಗಳನ್ನು ವೀರವಾದದಿಂದ ಉದ್ಗರಿಸುತ್ತಾ ಕಂಡ ಕಂಡ ಶತ್ರುಗಳನ್ನು ಎಲ್ಲ ಕಡೆಗಳಲ್ಲೂ ಪ್ರಹರಿಸುತ್ತಿದ್ದರು. ಹೀಗೆ ವಾನರರು ಶಿಲೆಗಳನ್ನು ವೃಕ್ಷಗಳನ್ನು ಹಿಡಿದು ರಾಕ್ಷಸರನ್ನು, ರಾಕ್ಷಸರು ವಿವಿಧ ಆಯುಧಗಳನ್ನು ಹಿಡಿದು ವಾನರರನ್ನು ಪ್ರಹರಿಸುತ್ತಿರಲು ಈ ವಾನರ ರಾಕ್ಷಸರ ಯುದ್ಧವು ಮಹಾಭಯಂಕರವಾಗಿಯೂ ಅತ್ಯಾಶ್ಚರ್ಯವಾಗಿಯೂ ಕಾಣಿಸಿತು. ಹೀಗಿರುವಾಗ ವಾನರರ ಕೈ ಮೇಲಾಯಿತು. ಜಯಶಾಲಿಗಳಾದ ವಾನರರ ಕೈಯಿಂದ ಹತರಾದ ಕೆಲವು ರಾಕ್ಷಸರು ಕೈಕಾಲು ಮುಂತಾದ ಅವಯವಗಳೇ ಕಾಣದಂತೆ ನಜ್ಜುಗುಜ್ಜಾಗಿ ಕೆಳಗೆ ಬಿದ್ದರು. ಕೆಲವು ವಾನರರು ಅಲ್ಲಲ್ಲಿ ತಮ್ಮ ಕೈಗೆ ಸಿಕ್ಕಿದ ರಾಕ್ಷಸರನ್ನು ಹಿಡಿದು ಎರಡು ತುಂಡಾಗಿ ಸೀಳಿ ಹಾಕುತ್ತಿದ್ದರು. ಕೆಲವರನ್ನು ಮರದ ಕೊಂಬೆಗಳಿಂದ ಬಡಿದು ಕೊಂದು ಹೆಣಗಳನ್ನು ರಾಶಿ ಹಾಕುತ್ತಿದ್ದರು. ಕೆಲವರನ್ನು ಶಿಲೆಗಳಿಂದ ಚೂರು ಮಾಡಿದರು. ಕೆಲವರನ್ನು ಹಲ್ಲುಗಳಿಂದ ಸಿಗಿದು ಹಾಕಿದರು. ಅಲ್ಲಲ್ಲಿ ವಾನರರು ಬೀಸಿ ಬಡಿದ ಪರ್ವತ ಶಿಖರಗಳಿಂದ ಮುರಿದು ಬಿದ್ದ ಧ್ವಜಗಳು, ಸತ್ತು ಬಿದ್ದಿದ್ದ ಕತ್ತೆಗಳು, ಚೂರ್ಣ ಮಾಡಲ್ಪಟ್ಟ ರಥಗಳು, ಉರುಳಾಡುತ್ತಿದ್ದ ರಾಕ್ಷಸರ ದೇಹಗಳು, ನೆಲಕ್ಕುರುಳಿದ ಪರ್ವತಾಕಾರಗಳಾದ ಆನೆಗಳು, ಕತ್ತರಿಸಿ ಬಿದ್ದ ಕುದುರೆಗಳು, ಮೂರ್ಛಿತರಾದ ಮಾವುತರು, ಆ ಯುದ್ಧ ಭೂಮಿಯ ಸಮಸ್ತ ಭಾಗಗಳಲ್ಲಿಯೂ ಎಡಬಿಡದೆ ತುಂಬಿದ್ದವು. ಅಲ್ಲಲ್ಲಿ ಭಯಂಕರ ಪರಾಕ್ರಮಿಗಳಾದ ಕೆಲವು ವಾನರರು ಮಹಾವೇಗದಿಂದ ಆಗಾಗ ಮೇಲೆ ಹಾರಿ ತಮ್ಮ ಕೂರುಗುರುಗಳಿಂದ ಶತ್ರುಗಳ ಮುಖಗಳನ್ನು ಪರಚುತ್ತಿರಲು, ಅದರಿಂದ ಅನೇಕ ರಾಕ್ಷಸರು ಅಂದಗೆಟ್ಟ ಮುಖಗಳಿಂದಲೂ ಕೆದರಿದ ಕೂದಲುಗಳಿಂದಲೂ ವಿಕಾರ ರೂಪವುಳ್ಳವರಾಗಿ ರಕ್ತ ಗಂಧದೊಡನೆ ಮೂರ್ಛಿತರಾಗಿ ನೆಲಕ್ಕೆ ಬಿದ್ದರು. ಈ ವಾನರರ ಚೇಷ್ಟೆಯನ್ನು ನೋಡಿ ಕೆಲವು ರಾಕ್ಷಸರು ಮಿತಿಮೀರಿ ಕೋಪಗೊಂಡು ಭಯಂಕರ ಧ್ವನಿಯಿಂದ ಗರ್ಜಿಸುತ್ತಾ ವಜ್ರಾಯುಧಗಳಂತೆ ಕಠಿಣ ಸ್ಪರ್ಶವುಳ್ಳ ತಮ್ಮ ಅಂಗೈಗಳನ್ನು ಮೇಲೆತ್ತಿಕೊಂಡು ಆ ವಾನರರನ್ನು ಎದುರಿಸಿ ಹೋದರು. ಹೀಗೆ ರಾಕ್ಷಸರು ತಮ್ಮ ಮೇಲೆ ನುಗ್ಗಿ ಬರುವುದನ್ನು ಕಂಡು ಅವರಿಗಿಂತಲೂ ಮಹಾವೇಗವುಳ್ಳ ಕೆಲವು ವಾನರರು ಮುಂದೆ ನುಗ್ಗಿ ಅವರನ್ನು ತಮ್ಮ ಮುಷ್ಟಿಗಳಿಂದ ಹೊಡೆದು, ಕಾಲುಗಳಿಂದೊದೆದು, ಹಲ್ಲುಗಳಿಂದ ಸಿಗಿದು, ವೃಕ್ಷಗಳಿಂದ ಬಡಿದು ಕೊಲ್ಲುತ್ತಿದ್ದರು. ಈ ವಾನರರ ಪ್ರವಾಹ ಪ್ರಹಾರವನ್ನು ತಡೆಯಲಾರದೆ ಅಲ್ಲಿದ್ದ ರಾಕ್ಷಸರೆಲ್ಲರೂ ಭಯದಿಂದ ಓಡಿ ಹೋಗುವುದಕ್ಕೆ ತೊಡಗಿದರು. ಇಷ್ಟರಲ್ಲಿ ಸೇನಾಪತಿಯಾದ ಧೂಮ್ರಾಕ್ಷನು ತನ್ನ ಕಡೆಯ ಸೈನಿಕರು ಪಲಾಯನ ಮಾಡುವುದನ್ನು ನೋಡಿ ಈ ವಾನರರ ಕಾರ್ಯಕ್ಕಾಗಿ ಕೋಪಗೊಂಡು ಯುದ್ಧೋತ್ಸಾಹದಿಂದ ಕೊಬ್ಬಿದ ಆ ವಾನರರನ್ನು ತಾನೇ ಎದುರಿಸಿ ಯುದ್ಧ ಮಾಡುವುದಕ್ಕೆ ತೊಡಗಿದನು. ಇವನ ಕಡೆಯ ಕೆಲವು ರಾಕ್ಷಸರು ಅಲ್ಲಲ್ಲಿ ಕೆಲವು ವಾನರರನ್ನು ಪಾರ್ಶ್ವಗಳಲ್ಲಿ ಪ್ರಹರಿಸಿ ಅವರ ಸರ್ವಾಂಗಗಳಲ್ಲಿಯೂ ರಕ್ತವು ಸೋರುವ ಹಾಗೆ ಗಾಯಪಡಿಸಿದರು. ಕೆಲವರನ್ನು ಮುದ್ಗರಗಳಿಂದ ಹೊಡೆದು ನೆಲಕ್ಕೆ ಕೆಡಹಿದರು. ಕೆಲವರನ್ನು ಪರಿಘಗಳಿಂದಲೂ ಕೆಲವರನ್ನು ಬೆಂಡಿವಾಲಗಳಿಂದಲೂ ಭೇದಿಸಿ ತುಂಡು ಮಾಡಿದರು. ಕೆಲವರನ್ನು ಪಟ್ಟಸಗಳಿಂದ ತಿವಿದು ಕೊಂದರು. ಕೆಲವರನ್ನು ಶೂಲಗಳಿಂದ ಇರಿದು ರಕ್ತಸ್ರಾವವನ್ನು ಉಂಟು ಮಾಡಿದರು. ಈ ರಾಕ್ಷಸರ ಪ್ರಹಾರವನ್ನು ತಡೆಯಲಾರದೆ ಕೆಲವು ವಾನರರು ಭಯದಿಂದ ರಣರಂಗವನ್ನು ಬಿಟ್ಟು ಪಲಾಯನ ಮಾಡಿದರು. ಹೀಗೆ ರಾಕ್ಷಸರ ಪ್ರಹಾರಕ್ಕೆ ಸಿಕ್ಕಿದ ವಾನರರಲ್ಲಿ ಎದೆ ಸೀಳಿ ಸತ್ತವರು ಕೆಲವರು, ಪಕ್ಕದ ಕರುಳು ಕಿತ್ತು ಸತ್ತವರು ಕೆಲವರು, ತ್ರಿಶೂಲಗಳಿಂದ ತಿವಿಯಲ್ಪಟ್ಟು ಕಿತ್ತ ನರಗಳೊಡನೆ ಸತ್ತು ಬಿದ್ದವರು ಕೆಲವರು. ಹೀಗೆ ವಾನರ ರಾಕ್ಷಸರಿಗೆ ನಡೆದ ಆ ದೊಡ್ಡ ತುಮುಲ ಯುದ್ಧವು ಅತ್ಯಂತ ಭಯಂಕರವಾಯಿತು. ರಣರಂಗದ ಸಮಸ್ತ ಭಾಗವು ಶಬ್ದ ಪ್ರಹಾರಗಳಿಂದಲೇ ತುಂಬಿಹೋಯಿತು. ಯಾವ ಕಡೆಯನ್ನು ನೋಡಿದರೂ ಶಿಲೆಗಳು, ವೃಕ್ಷಗಳು ದಟ್ಟವಾಗಿ ತುಂಬಿದ್ದವು. ಧನುಷ್ಟಂಕಾರಗಳೆಂಬ ತಂತಿಯ ವಾದ್ಯಗಳಿಂದಲೂ, ಖಡ್ಗದ ಸ್ವರಗಳೆಂಬ ತಾಳಗಳಿಂದಲೂ, ಕುಗ್ಗಿದ ದೀನ ಧ್ವನಿಯೆಂಬ ಸಂಗೀತದಿಂದಲೂ ಆ ರಣರಂಗವು ಸಂಗೀತ ಶಾಲೆಯಂತೆ ಕಾಣಿಸುತ್ತಿತ್ತು. ಇಷ್ಟರಲ್ಲಿ ಧೂಮ್ರಾಕ್ಷನು ವೀರ್ಯದ ಕೊಬ್ಬಿನಿಂದ ನಗುತ್ತಾ ರಣಾಗ್ರದಲ್ಲಿ ಧನುರ್ಧಾರಿಯಾಗಿ ಮುಂದೆ ಬಂದು ಬಾಣವರ್ಷವನ್ನು ಕರೆದು ವಾನರರನ್ನು ಚದುರಿಸಿ ದಿಕ್ಕು ದಿಕ್ಕಿಗೆ ಓಡಿಸುತ್ತಿದ್ದನು. ಇತ್ತಲಾಗಿ ಹನುಮಂತನು ತನ್ನ ಕಡೆಯ ವಾನರ ಸೈನ್ಯವೆಲ್ಲವೂ ಧೂಮ್ರಾಕ್ಷನ ಬಾಣಪ್ರಹಾರದಿಂದ ನೊಂದುದನ್ನು ಕಂಡು ಅತಿ ಕೋಪ ವಿಶಿಷ್ಟನಾಗಿ ಒಂದು ದೊಡ್ಡ ಶಿಲೆಯನ್ನೆತ್ತಿಕೊಂಡು ಆ ಧೂಮ್ರಾಕ್ಷನಿಗೆದಿರಾಗಿ ಹೊರಟನು. ಸಹಜವಾಗಿಯೇ ಪಿಂಗಳ ನೇತ್ರವುಳ್ಳವನಾಗಿಯೂ ತನ್ನ ತಂದೆಯಾದ ವಾಯುದೇವನಿಗೆಣೆಯಾದ ಪರಾಕ್ರಮಿಯೂ ಆದ ಆ ಹನುಮಂತನು ಕೋಪದಿಂದ ಮತ್ತಷ್ಟು ಕೆಂಪೇರಿದ ಕಣ್ಣುಳ್ಳವನಾಗಿ ತಾನು ಹೊತ್ತು ತಂದಿದ್ದ ದೊಡ್ಡ ಶಿಲೆಯನ್ನು ಧೂಮ್ರಾಕ್ಷನ ರಥದ ಮೇಲೆ ಬೀಸಿದನು. ಇದನ್ನು ನೋಡಿದೊಡನೆ ಧೂಮ್ರಾಕ್ಷನು ಧನುಸ್ಸು ತೆಗೆದುಕೊಂಡು ವೇಗದಿಂದ ರಥವನ್ನು ಬಿಟ್ಟು ಕೆಳಗೆ ಹಾರಿ ನೆಲದ ಮೇಲೆ ನಿಂತುಕೊಂಡನು. ಹನುಮಂತನು ಎಸೆದ ಆ ದೊಡ್ಡ ಶಿಲೆಯು ಧೂಮ್ರಾಕ್ಷನ ರಥವನ್ನು, ಅದರಲ್ಲಿದ್ದ ಬಿಲ್ಲನ್ನು ಪುಡಿ ಪುಡಿ ಮಾಡಿತು. ಹನುಮಂತನು ಹೀಗೆ ಶತ್ರುವಿನ ರಥವನ್ನು ಮುರಿದ ಮೇಲೆ ಸ್ಕಂಧಗಳಿಂದಲೂ ಶಾಖೆಗಳಿಂದಲೂ ಕೂಡಿದ ದೊಡ್ಡ ಮರಗಳನ್ನು ಕಿತ್ತು ತಂದು ಇತರ ರಾಕ್ಷಸರೊಡನೆ ಯುದ್ಧಕ್ಕೆ ನಿಂತನು. ಅಲ್ಲಲ್ಲಿ ಕೆಲವರು ಈ ಆಂಜನೇಯನ ವೃಕ್ಷ ಪ್ರಹಾರದಿಂದ ತಲೆಯೊಡೆದು ರಕ್ತದಿಂದ ತೊಯ್ದು ಕೆಳಗುರುಳಿದರು. ಅನಂತರ ಹನುಮಂತನು ಒಂದು ದೊಡ್ಡ ಪರ್ವತ ಶಿಖರವನ್ನು ತೆಗೆದುಕೊಂಡು ಧೂಮ್ರಾಕ್ಷನಿಗೆ ಎದಿರಾದನು. ಹೀಗೆ ತನ್ನ ಕಡೆಗೆ ಬರುತ್ತಿರುವ ಹನುಮಂತನನ್ನು ನೋಡಿ ಧೂಮ್ರಾಕ್ಷನು ತನ್ನ ಗದೆಯನ್ನು ತಿರುಗಿಸಿ ಸಿಂಹನಾದ ಮಾಡುತ್ತಾ ಹನುಮಂತನನ್ನು ಎದುರಿಸಿ ಅತ್ಯಾಕ್ರೋಶದಿಂದ ಕೂಡಿದವನಾಗಿ ಸುತ್ತಲೂ ಮುಳ್ಳುಗಳಿದ್ದ ಆ ಗದೆಯನ್ನು ಹನುಮಂತನ ಮೇಲೆ ಪ್ರಯೋಗ ಪ್ರಯೋ ಪ್ರಯೋಗಿಸಿದನು. ಭಯಂಕರ ಆಕಾರವುಳ್ಳ ಆ ದೊಡ್ಡ ಗದೆಯಿಂದ ಪ್ರಹರಿಸಲ್ಪಟ್ಟರು ವಾಯುವಿನಂತೆ ಮಹಾವೇಗವುಳ್ಳ ಹನುಮಂತನು ಸ್ವಲ್ಪ ಮಾತ್ರವೂ ಅದನ್ನು ಗಮನಿಸದೆ ತಾನು ಹೊತ್ತು ತಂದಿದ್ದ ಆ ಪರ್ವತ ಶಿಖರವನ್ನು ಧೂಮ್ರಾಕ್ಷನ ನಡು ನೆತ್ತಿಗೆ ಸರಿಯಾಗಿ ಗುರಿಯಿಟ್ಟು ಬೀಸಿದನು. ಆ ಪರ್ವತ ಶಿಖರವು ಮೇಲೆ ಬಿದ್ದೊಡನೆ ಧೂಮ್ರಾಕ್ಷನ ಸಮಸ್ತ ಅವಯವಗಳು ಛಿದ್ರ ಛಿದ್ರವಾಗಲು ಅವನು ವಜ್ರಾಯುಧದಿಂದ ಚೂರ್ಣವಾದ ಪರ್ವತದಂತೆ ಕೆಳಕ್ಕೆ ಬಿದ್ದನು. ಹೀಗೆ ಧೂಮ್ರಾಕ್ಷನು ಹತನಾದುದನ್ನು ನೋಡಿ ಅಲ್ಲಲ್ಲಿ ಸತ್ತು ಉಳಿದಿದ್ದ ಕೆಲವು ಮಂದಿ ರಾಕ್ಷಸರು ತಮ್ಮನ್ನು ಬೆನ್ನಟ್ಟಿ ಬಂದು ಹೊಡೆಯುತ್ತಿರುವ ವಾನರರ ಪ್ರಹಾರವನ್ನು ತಾಳಲಾರದೆ ಭಯದಿಂದ ಲಂಕೆಗೆ ತಿರುಗಿ ಓಡಿಹೋದರು. ಇತ್ತಲಾಗಿ ವಾಯುಕುಮಾರನಾದ ಧೀರ ಹನುಮಂತನಾದರು ತಮ್ಮ ಕಡೆಯವರಿಗೆ ಪ್ರಬಲ ವೈರಿಯು ಚಂಡ ಪರಾಕ್ರಮಿಯು ರಾವಣನ ಬಲಭುಜದಂತಿದ್ದವನು ಆದ ಆ ಧೂಮ್ರಾಕ್ಷನನ್ನು ಅವನ ಸೇನಾ ಪರಿವಾರ ಸಮೇತನಾಗಿ ಕೊಂದು ರಣರಂಗವು ರಕ್ತ ಪ್ರವಾಹದಿಂದಲೂ ಭಯಂಕರರಾದ ರಾಕ್ಷಸರ ಶವಗಳಿಂದಲೂ ತುಂಬಿರಲು ಯುದ್ಧ ಶ್ರಮದಿಂದ ಸ್ವಲ್ಪ ಮಟ್ಟಿಗೆ ಬಳಲಿದವನಾಗಿ ತನ್ನ ಕಡೆಯ ಸಮಸ್ತ ವಾನರರಿಂದಲೂ ಉಪಚರಿಸಲ್ಪಡುತ್ತಾ ಸಂತೋಷದಿಂದಿದ್ದನು. ಇಲ್ಲಿಗೆ ಐವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.